ಜಿಲ್ಲೆ ಹಾಗೂ ರಾಜ್ಯದ ಗಡಿ ಚೆಕ್ಪೋಸ್ಟ್ಗಳಲ್ಲಿ ಭದ್ರತೆ ಹೆಚ್ಚಿಸುವಂತೆ ಆಗ್ರಹಿಸಿ ಜನಶಕ್ತಿ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮೂಲಕ ಪ್ರಧಾನಮಂತ್ರಿ, ಕೇಂದ್ರ ಸಚಿವರು, ಮುಖ್ಯಮಂತ್ರಿ, ಗೃಹ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಸೋಮವಾರ ಕಂಟೈನರ್ ಲಾರಿಯ ಮೂಲಕ ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿ ಮೌಲ್ಯದ Goa ಮದ್ಯವನ್ನ ಸಾಗಿಸುತ್ತಿದ್ದ ವೇಳೆ ಕಾರವಾರ ನಗರದ ಬಿಣಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿಶೇಷ ತಂಡ ದಾಳಿ ನಡೆಸಿ ಮದ್ಯದ ಮಾಲು ಹಾಗೂ ಕಂಟೈನರ್ ಲಾರಿ ಸಮೇತ ಆರೋಪಿಯೋರ್ವನನ್ನ ವಶಕ್ಕೆ ಪಡೆಯಲಾಗಿತ್ತು. Goa ಕರ್ನಾಟಕ ಗಡಿಭಾಗದ ಮಾಜಾಳಿಯಲ್ಲಿ ಅಬಕಾರಿ ಚೆಕ್ಪೋಸ್ಟ್ ಇದ್ದು, ತದನಂತರ ಕಾರವಾರ ನಗರಕ್ಕೆ ಪ್ರವೇಶಿಸುವ ಪೂರ್ವ ಸದಾಶಿವಗಡ ನಾಕಿಯ ಬಳಿ ಪೊಲೀಸ್ ಔಟ್ಪೋಸ್ಟ್ ನಿರ್ಮಿಸಲಾಗಿದೆ. ಕಾರವಾರ ನಗರದಿಂದ ಹೊರಬೀಳುವ ಲಂಡನ್ ಬ್ರಿಡ್ಜ್ ಬಳಿಯೂ ಪೊಲೀಸ್ ಔಟ್ಪೋಸ್ಟ್ ಇದೆ. ಆದರೆ ಆರೋಪಿತ ಈ ಎಲ್ಲಾ ಚೆಕ್ಪೋಸ್ಟ್ಗಳನ್ನು ದಾಟಿ ಕಾರವಾರ ನಗರದ ಹೊರಭಾಗದ ಬಿಣ್ಗಾದಲ್ಲಿ ಪೊಲೀಸರಿಗೆ ಸೆರೆ ಸಿಕ್ಕಿದ್ದಾನೆ. ಇದರಿಂದಾಗಿ ಈ ಪ್ರಕರಣದಲ್ಲಿ ಪೊಲೀಸ್ ಮತ್ತು ಅಬಕಾರಿ ಅಧಿಕಾರಿಗಳ ಚೆಕ್ಪೋಸ್ಟ್ ತಂಡದ ವೈಫಲ್ಯ ಎದ್ದು ತೋರುತ್ತದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಔಷಧಿ ಎಂಬ ಕಾರಣಕ್ಕೆ ಮಾಜಾಳಿ ಗಡಿ ಚೆಕ್ಪೋಸ್ಟ್ನಲ್ಲಿ ಪರಿಶೀಲಿಸದೆ ಕಂಟೈನರ್ ಲಾರಿಯನ್ನ ಮುಂದಕ್ಕೆ ಬಿಟ್ಟಿದ್ದಾರೆ ಎನ್ನಲಾಗಿದೆ. ಔಷಧಿಯ ನೆಪದಲ್ಲಿ ಮುಂದೊಂದು ದಿನ ಕಾರವಾರ ನಗರಕ್ಕೆ ಶಸ್ತ್ರಾಸ್ತ್ರ, ಆರ್ಡಿಎಕ್ಸ್ನಂತಹ ಸ್ಫೋಟಕಗಳನ್ನ ಕೂಡ ಬಹಳ ಸುಲಭವಾಗಿ ದುಷ್ಕರ್ಮಿಗಳು ತರಬಹುದು ಎನ್ನುವುದನ್ನ ಅಲ್ಲಗೆಳೆಯುವಂತಿಲ್ಲ. ಹೀಗಾಗಿ ಕಾರವಾರ ಸೇರಿದಂತೆ ರಾಜ್ಯದ ಗಡಿಭಾಗಗಳಲ್ಲಿ ಭದ್ರತೆಯನ್ನ ಹೆಚ್ಚಿಸಬೇಕು. ಗಡಿಗಳಲ್ಲಿ ಪೊಲೀಸ್, ಅಬಕಾರಿ ಅಧಿಕಾರಿಗಳ ಜೊತೆ ಸಿಐಎಸ್ಎಫ್ ಅಥವಾ ಇನ್ಯಾವುದೇ ಭದ್ರತಾ ಪಡೆಗಳ ಸಿಬ್ಬಂದಿಯನ್ನ ನಿಯೋಜಿಸಬೇಕು. ಈಗಿರುವ ಚೆಕ್ಪೋಸ್ಟ್ ತಂಡಗಳಿಗೆ ವಾಹನ ಪರಿಶೀಲನೆಗೆ ಅತ್ಯಾಧುನಿಕ ಪರಿಶೀಲನಾ ಸಾಧನಗಳನ್ನ ಒದಗಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದು, ಮದ್ಯ ಸಾಗಾಟಕ್ಕೆ ಅನುವು ಮಾಡಿಕೊಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಈ ವೇಳೆ ಮಾತನಾಡಿದ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯಕ್, ಕಳೆದ ವರ್ಷ ಕೂಡ ಈ ಬಗ್ಗೆ ಮನವಿ ನೀಡಲಾಗಿತ್ತು. ಆದರೆ ಈವರೆಗೆ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿರುವುದು ಗಮನಕ್ಕಿಲ್ಲ. ಜಿಲ್ಲೆಯ ಫೈರ್ ಸೇಫ್ಟಿಂಗ್ ಸಂಬಂಧಿಸಿದಂತೆಯೂ ಯಾವುದೇ ವ್ಯವಸ್ಥೆಗಳು ನಮ್ಮಲ್ಲಿಲ್ಲದಿರುವುದು ಆತಂಕಕಾರಿ ಎಂದು ತಿಳಿಸಿದರು.
ಇಲ್ಲಿ ಪೊಲೀಸ್ ಒಂದು ಪೋಸ್ಟ್ ಹಾಕೊಂಡಿದ್ದಾರೆ. ಮತ್ತು ಇಲ್ಲಿ ಲಂಡನ್ ಬ್ರಿಡ್ಜ್ ಹತ್ರನೂ ಚೆಕ್ ಮಾಡ್ತಾರೆ. ಇಷ್ಟೆಲ್ಲ ವ್ಯವಸ್ಥೆ ಇದ್ದೂ ಸಹಿತ ಹೋಗಿ ಒಂದು ಸರಾಯಿ ಬಂತು ನಮ್ಗೆ ಏನಾಗ್ತದೆ, ಯಾರು ಉಳ್ಕೊಳ್ತಾರೆ, ಅದು ಸರ್ಕಾರಕ್ಕೆ ಅದು ಸ್ವಲ್ಪ ಟ್ಯಾಕ್ಸ್ ಹೋಗ್ಬೋದು, ಅದು ದೊಡ್ಡ ವಿಷಯ ಅಲ್ಲ. ಇದು ನಾಳೆ ಆರ್ ಡಿ ಎಕ್ಸ್ ಆಗಲಿ ಅಥವಾ ಯಾವುದೇ ಒಂದು ಮಾರಕ ಅಸ್ತ್ರ ಯಾವುದು ಬರ್ಬೋದಲ್ಲ ಸರ್. ಸಿಗೋಡಿದೆ, ನೌಕಾನೆಲೆ ಮತ್ತು ಕೈಗಾಗಿದೆ, ಜಲವಿದ್ಯುತ್ ಆಗರಗಳಿದ್ದಾವೆ, ಬಹಳಷ್ಟು ಸೂಕ್ಷ್ಮ ಪ್ರದೇಶ ಇದೆ. ಇಷ್ಟು ಈಸಿಯಾಗಿ ಬರ್ತಾರೆ ಅಂತ ಹೇಳಿದರೆ ಹೆದ್ದಾರಿ ಪಕ್ಕದಲ್ಲೇ ಸಿಗೋಡು.
ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಮನವಿಯನ್ನ ಉಲ್ಲೇಖಿತರಿಗೆ ಕಳಿಸಲಾಗುವುದು ಹಾಗೂ ಜಿಲ್ಲಾಡಳಿತದಿಂದ ಸಾಧ್ಯವಾಗುವ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಫೈರ್ ಸೇಫ್ಟಿಂಗ್ ಸಂಬಂಧಿಸಿದಂತೆ ಕಾರವಾರ ಬಂದರಿನಲ್ಲಿ ಇನ್ನೊಂದು ಮೂರು ತಿಂಗಳಿನಲ್ಲಿ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ತಿಳಿಸಿದರು. ಮನವಿ ಸಲ್ಲಿಸುವ ವೇಳೆ ಪ್ರಮುಖರಾದ ರಾಮಾನಾಯ್ಕ್, ಬಾಬು ಶೇಖ್, ಸುರೇಶ್ ನಾಯ್ಕ್, ಕಾಶಿನಾಥ್ ನಾಯ್ಕ್, ಸಂದೇಶ್ ನಾಯ್ಕ್, ಸಿಎನ್ ನಾಯ್ಕ್, ಸೂರಜ್ ಕುರುಮ್ಕರ್, ರೋಹಿದಾಸ್ ಬಾನಾವಳಿ ಉಪಸ್ಥಿತರಿದ್ದರು. ಅಂಕೋಲಾ ಹಟ್ಟಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೇರೆಡೆ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳಿಲ್ಲದೆ ಸ್ಥಳೀಯರು ಸಂಕಷ್ಟ ಅನುಭವಿಸುತ್ತಿದ್ದು, ನಮಗೆ ರಸ್ತೆ ಸಂಪರ್ಕವನ್ನ ಒದಗಿಸುವಂತೆ ಆಗ್ರಹಿಸಿದ್ದಾರೆ.
ಬೇರೆಡೆಯ ಬೊಮ್ಮಯ್ಯ ಬೀರ ದೇಗುಲದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಸಭೆ ಸೇರಿ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಿಸಿದ ಜನಪ್ರತಿನಿಧಿಗಳಿಗೆ ಮನವಿ ಅರ್ಪಿಸುವ ಬಗ್ಗೆ ನಿರ್ಣಯ ಕೈಗೊಂಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯ ಬಾಳೆಗುಳಿ ಕ್ರಾಸ್ ಸಮೀಪದ ಆದಿಶಕ್ತಿ ಪರಾಶಕ್ತಿ ದೇಗುಲದಿಂದ ಸರಿಸುಮಾರು ಆರು ಕಿಲೋಮೀಟರ್ ಕಚ್ಚಾ ರಸ್ತೆ ಈ ಗ್ರಾಮಕ್ಕಿದೆ. ಮೊದಲು ಕಲ್ಲು ಗಣಿಗಾರಿಕೆ ನಡೆಸುವಾಗ ಹಲವಾರು ನಾಗರಿಕರು ರಸ್ತೆ ತಾವೇ ಮಾಡಿಕೊಂಡು ಬಂದಿದ್ದರು. ಆದರೆ ಆ ರಸ್ತೆಯಲ್ಲಿ ಈಗ ಸಂಚಾರ ಮಾಡುವ ಪರಿಸ್ಥಿತಿ ಇಲ್ಲ. ಈ ರಸ್ತೆಯನ್ನ ಪಕ್ಕಾ ರಸ್ತೆಯನ್ನಾಗಿ ಮಾಡಿ ನಮ್ಮೂರಿಗೆ ರಸ್ತೆ ಭಾಗ್ಯ ಕಲ್ಪಿಸಿ ಎಂದು ಹಿಂದಿನ ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿ ನೀಡಿ ನೀಡಿ ಸುಸ್ತಾಗಿದ್ದೇವೆ. ಯಾರೂ ಈ ಗ್ರಾಮದತ್ತ ಕಾಳಜಿ ವಹಿಸ್ತಿಲ್ಲ. ಬೇಲೆಕೆರೆ, ಬಾವಿಕೆರೆ, ಅಲಗೇರಿ, ಹಟ್ಟಿಕೇರಿ ಗ್ರಾಮ ಪಂಚಾಯತ್ಗಳಿಗೆ ಸಂಬಂಧಿಸಿದ ನಾಗರಿಕರು ಇದೇ ಗ್ರಾಮದವರಾಗಿದ್ದು ರಸ್ತೆ ಸಂಪರ್ಕವಿಲ್ಲ ಎನ್ನುವ ಕಾರಣಕ್ಕೆ ಬೇರೆ ಬೇರೆ ಸ್ಥಳಗಳಲ್ಲಿ ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ. ಕೇವಲ ರಸ್ತೆಯೊಂದನ್ನು ಕೇಳಿದ್ರೂ ಈವರೆಗೂ ನಮ್ಮ ಗ್ರಾಮದ ಕುರಿತು ಯಾರೂ ಕಾಳಜಿ ವಹಿಸದೇ ಇರುವ ಒಳಮರ್ಮವೇನಿರಬಹುದು ಎಂದು ಸಾರ್ವಜನಿಕರು ಪ್ರಶ್ನಿಸಿದರು. ನಿವೃತ್ತ ಹೆಸ್ಕಾಂ ಎಂಜಿನಿಯರ್ ರಾಮಕೃಷ್ಣ ಗುನ್ಗಾ ಮಾತನಾಡಿ, ಬೇರೆಡೆ ಗ್ರಾಮದಲ್ಲಿ ಎರಡು ಸಾವಿರ ಎಕರೆಗಳಷ್ಟು ಕೃಷಿ ಭೂಮಿ ಇದ್ದು ದೇಶದ ರಕ್ಷಣೆಗೋಸ್ಕರ ಸೀಬರ್ಡ್ ಯೋಜನೆಗೆ ಸರಿಸುಮಾರು ಒಂದು ಸಾವಿರ ಎಕರೆಗಳಷ್ಟು ಭೂಮಿ ಹೋದ್ರೂ ಇನ್ನು ಸಾವಿರ ಎಕರೆಗಳಷ್ಟು ಕೃಷಿ ಭೂಮಿ ಇಲ್ಲಿದ್ದು ದಿನಕ್ಕೆ ಮುನ್ನೂರರಷ್ಟು ರೈತರು ಬೇರೆ ಬೇರೆ ಗ್ರಾಮಗಳಿಂದ ಕಾಲ್ನಡಿಗೆಯಲ್ಲಿಯೇ ಕೃಷಿ ಮಾಡಲು ಬೇರೆಡೆಗೆ ಬರುವ ಸ್ಥಿತಿ ಇದೆ. ನಮ್ಮ ಈ ಗ್ರಾಮದ ನಾಗರಿಕರ ಬಹುದಿನದ ಬೇಡಿಕೆಯಾದ ಈ ರಸ್ತೆ ವ್ಯವಸ್ಥೆಯನ್ನ ಸಂಬಂಧಪಟ್ಟವರು ಮಾಡಿಕೊಡುವಂತಾಗಬೇಕು ಎಂದರು.
ಕನಿಷ್ಠ ಮುನ್ನೂರ ಐವತ್ತು ವರ್ಷಗಳ ಹಿಂದಿನಿಂದ ಜನವಸತಿ ಇದ್ದಂತ ಐದು ಗ್ರಾಮಗಳನ್ನು ಕೂಡಿ ನೆಲ್ಲೂರು, ಕಂಚನಬೈಲು, ಕೊಡಾಣಿ, ಮೇಲ್ಬೇಡೆ ಕೂಡಿದಂತ ಗ್ರಾಮ. ಈ ಗ್ರಾಮಕ್ಕೆ ಹಿಂದೆ ಜನವಸತಿ ಇತ್ತು. ಜನ ಕೃಷಿ ಭೂಮಿ ಸಾವಿರಾರು ಎಕರೆಗಳನ್ನ ಮಾಡಿ ಸಂತೋಷವಾಗಿದ್ರು. ವಿಶೇಷವಾಗಿ ನಮ್ಮ ಆಪ್ತಿ ಆಪ್ತರ ಹಲಕೆ ಜನಾಂಗದವರೇ ಜಾಸ್ತಿ ಇಲ್ಲಿ ಕಲ್ಟಿವೇಶನ್ ಮಾಡ್ತಾ ಇದ್ರು. ಉತ್ತಮವಾದ ಬೆಳೆ ಕೊಟ್ಟು ನಮ್ಮ ದೇಶಕ್ಕೆ ಅನ್ನ ಕೊಡುವಂತ ರೈತರನ್ನ ತಯಾರು ಮಾಡದಿದ್ರೆ ಅದು ಭತ್ತದ ಕಣಜ ಅಂತ ಬೆರಡೆ ಹಿಂದೆ ಗುರುತಿಸ್ತಾ ಇದ್ರು. ಅಂತ ಒಂದು ಫಲವತ್ತಾದ ಭೂಮಿ ಇವತ್ತು ಅರ್ಧ ನೌಕಾನೆಲೆಗೆ ಹೋದ್ಮೇಲೆ ಅಲಿಗೇರಿ ಹತ್ತಿರ ಅಡ್ಡ ಬೇಲಿಯನ್ನ ಹಾಕಿ ಯಾವುದೇ ರೈತರಿಗೆ ಒಳಗಡೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಬರುವಂತ ಒಂದು ರಸ್ತೆ ಬೇಕಾಗಿದೆ. ಆ ರಸ್ತೆಯನ್ನ ಇವತ್ತು ಯಾವ ಜನಪ್ರತಿನಿಧಿಗಳಾಗ್ಲಿ, ತಹಶೀಲ್ದಾರ್ ಆಗ್ಲಿ, ಇಲ್ಲಿ ಶಾಸಕರಾಗ್ಲಿ, ಹಿಂದಿನವರು ಯಾರು ಕೂಡ ಈ ಗ್ರಾಮಕ್ಕೆ ರಸ್ತೆ ಕೊಡುವಂತ ವಿಚಾರ ಮಾಡ್ಲಿಲ್ಲ. ಹದಿನೈದು ಕಿಲೋಮೀಟರ್ ಯುವಕರು ಮುದುಕರು ನಡ್ಕೊಂಡು ಬರ್ತಾ ಇದ್ದಾರೆ. ಯಾರು ಅನಾರೋಗ್ಯ ಪೀಡಿತ ಆದ್ರೆ ಅವರನ್ನ ಅನಾರೋಗ್ಯ ಪೀಡಿತರನ್ನ ಹೆಣ ಹೊತ್ತಂಗ ನಾಲ್ಕು ಜನ ಸೇರಿ ಅವರನ್ನ ಹೊತ್ಕೊಂಡು ಹತ್ತಿರದ ಆಸ್ಪತ್ರೆಗೆ ಸೇರಿಸಬೇಕಾದ ಪರಿಸ್ಥಿತಿ ಇದೆ. ಆದ್ರಿಂದ ಇವತ್ತು ತಾವು ನಮ್ಮೆಲ್ಲ ಜನಪ್ರತಿನಿಧಿಗಳು ಜಾಗೃತರಾಗಿ ಈ ಗ್ರಾಮಕ್ಕೆ ಒಂದು ರಸ್ತೆಯನ್ನು ಕೊಡುವಂತ ವಿಚಾರವನ್ನ ಮಾಡಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕು.
ಪ್ರಮುಖರಾದ ಬೆಚ್ಚು ದೇವುಗೌಡ ಮಾತನಾಡಿ, ನಾವು ಬೆಳೆದ ಭತ್ತವನ್ನ ಪಟ್ಟಣಕ್ಕೆ ಒಯ್ಯುವಾಗ ತಲೆಯ ಮೇಲೆ ಹೊತ್ತು ಸಾಗಬೇಕಾಗುತ್ತದೆ. ನಮ್ಮ ಊರಿಗೆ ಬೇರೆ ಏನನ್ನು ನೀಡಿ ಎಂದು ಹೇಳೋದಿಲ್ಲ. ನಮಗೆ ರಸ್ತೆ ಸಂಪರ್ಕ ಒದಗಿಸಿಕೊಡದಿದ್ದಲ್ಲಿ ನಾವೆಲ್ಲರೂ ಒಂದಾಗಿ ಹೋರಾಟಕ್ಕಿಳಿಯುತ್ತೇವೆ ಎಂದರು.
ನಮ್ಮ ರೈತರೆಲ್ಲ ಪಣ ಕೊಟ್ಟು ಈ ದೇವಸ್ಥಾನ ಮಾಡಿದೆವು. ಆಗ ನಮಗೆ ಶಿಬೋರ್ಡ್ನಿಂದ ಒಂದು ದಾರಿ ಮಾಡಿಕೊಟ್ಟಿದ್ರು. ಆ ದಾರಿಯನ್ನು ಇವತ್ತೇ ಕಟ್ ಮಾಡಿದ್ರು. ನಮಗೆ ಇಲ್ಲಿ ದೇವಸ್ಥಾನಕ್ಕೆ ಬರ್ಲಿಕ್ಕಿಂತ ಪೂಜೆ ಮಾಡ್ಲಿಕ್ಕೆ ಎಲ್ಲ ಮಾಡ್ಲಿಕ್ಕೆ ಈಗ ಅನುಕೂಲ ಆಗುದಿಲ್ಲ.
ಗದ್ದೆ ಗದ್ದೆ
ಆದ್ದರಿಂದ ಈ ಗದ್ದೆ ಬೆಳೆಸಲಿಕ್ಕೂ ಅನುಕೂಲ ಆಗುದಿಲ್ಲ. ನಾವು ಒಂದು ಭತ್ತ ಬೆಳೆದ್ರೆ ಇಲ್ಲಿ ಬಂಜಾರು ಬಿದ್ದ ಭೂಮಿಯನ್ನು ನಾವು ರಿಪೇರಿ ಮಾಡಿ ಭತ್ತ ಬೆಳೆಸಿ ಹೊಟ್ಟೆ ಸಲುವಾಗಿ.
ಬಂಜರ್ ಬಿದ್ದಿದೆ
ಆದ್ರಿಂದ ಅದನ್ನ ತಗೊಂಡು ಒಯ್ಲಿಕ್ಕೆ ನಮಗೆ ರಸ್ತೆ ಇಲ್ಲ, ಗಾಡಿ ಇಲ್ಲ. ಅದನ್ನು ತಲೆವರೆ ಮೇಲೆ ಹೊತ್ಕೊಂಡು ಹೋಗಿ ಎಷ್ಟೋ ಒಂದು ಇಪ್ಪತ್ತು ಚೀಲ ಭತ್ತ ಮಾಡ್ರೆ ನಾವು ನಲವತ್ತು ದಿವಸ ಹೊತ್ಕೊಂಡು ಹೋಗಿ ಮನೆ ಸೇರಿಸ್ಬೇಕಾಗ್ತದೆ. ಆದ್ರಿಂದ ಇಲ್ಲಿ ನಮಗೆ ರಸ್ತೆ ಬೇಕೇ ಬೇಕಂತ ನಾವು ನಮ್ಮ ಇಂಜಿನಿಯರ್ ಆದ ರಾಮಕೃಷ್ಣ ಹಾಗೂ ನಮ್ಮ ಸುರೇಶ್ ನಾಯ್ಕರು ಅವ್ರಿಗೆಲ್ಲ ನಾವು ಮನವಿ ಕೊಟ್ಟು ಅವರನ್ನ ಇಲ್ಲಿ ಬರ್ಲಿಕ್ಕೆ ಹೇಳಿ ನಮ್ಮ ರೈತ ಸಮಾಜ ವತಿಯಿಂದ ಇವತ್ತು ಅವರು ಇಲ್ಲಿ ಬಂದೇ ನಮಗೆ ಸಹಕಾರ ಕೊಟ್ಟು ಮುಂದಿನ ದಿನದಲ್ಲಿ ಇಲ್ಲಿ ರಸ್ತೆ ಮಾಡಿಸ್ಕೊಡ್ತಾರೆ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ.
ಸಾಮಾಜಿಕ ಕಾರ್ಯಕರ್ತ ಸುರೇಶ್ ನಾಯಕ್ ಕಲಗೇರಿ ಮಾತನಾಡಿ, ಮಾಜಿ ಶಾಸಕ ಸತೀಶ್ ಸೈಲ್ ಬೇರೆಡೆ ಗ್ರಾಮಕ್ಕೆ ಎರಡು ಬಾರಿ ಭೇಟಿ ನೀಡಿ ನೌಕಾನೆಲೆಯವರೊಂದಿಗೆ ಮಾತನಾಡಿ ಈ ಗ್ರಾಮಕ್ಕೆ ರಸ್ತೆಗೆ ಅವಕಾಶ ನೀಡಿದ್ದಲ್ಲಿ ಅನುದಾನವನ್ನ ತರುತ್ತೇನೆ ಎಂದಿದ್ದರು. ಆದರೆ ಬೇರೆ ಕಾರಣದಿಂದ ನೌಕಾನೆಲೆಯವರು ನಾಲ್ಕು ಅಡಿ ರಸ್ತೆಯನ್ನ ಮಾಡಲು ಅವಕಾಶ ನೀಡ್ತೇವೆ ಎಂದ ಕಾರಣಕ್ಕಾಗಿ ಅವರ ಅವಧಿಯಲ್ಲಿ ರಸ್ತೆಯಾಗಿರಲಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಗಮನವನ್ನ ಸೆಳೆದು ಈ ಗ್ರಾಮದ ಪರಿಸ್ಥಿತಿಯನ್ನ ತಿಳಿಸಿ ಇಲ್ಲಿಗೆ ಅನುದಾನವನ್ನ ಕೊಡಿಸಲು ಪ್ರಯತ್ನಿಸುತ್ತೇನೆ ಎಂದರು.
ಎಷ್ಟು ಇವತ್ತು ಅಂಕೋಲಾ ತಾಲೂಕಿನಲ್ಲಿ ಎಲ್ಲ ಮೂಲ ಮೂಲೆಗೂ ರಸ್ತೆಗಳನ್ನ ಈ ಜನಪ್ರತಿನಿಧಿಗಳು ಮಾಡಿದ್ದಾರೆ. ಆದ್ರೆ ಇಲ್ಲಿ ಯಾರೂ ಕಣ್ಣೆತ್ತಿ ನೋಡ್ಲಿಲ್ಲ. ಆದ್ರೆ ಈ ಹಿಂದೆ ಒಂದು ಐದು ವರ್ಷ ನಾಲ್ಕು ವರ್ಷದ ಹಿಂದೆ ಸತೀಶ್ ಸೈಲ್ ಅವರು ಇದರ ಬಗ್ಗೆ ಆಸಕ್ತಿ ವಹಿಸಿದ್ರು. ಸತೀಶ್ ಸೈಲ್ ಅವರು ಇಲ್ಲಿ ಸೀಬಾಡ ಒಳಗಡೆ ಬಂದು ದೇವಸ್ಥಾನಕ್ಕೂ ಬಂದು ಭೇಟಿಯಾಗಿದ್ರು. ಅಲ್ಲಿ ಅವರಿಗೆ ನಾಲ್ಕು ಫೂಟ್ ರಸ್ತೆಯನ್ನ ಪರ್ಮಿಷನ್ ಕೊಡ್ತೇನೆ ಅಂತ ಹೇಳಿದಾಗ, ಇಲ್ಲ ನನಗೆ ಹನ್ನೆರಡು ಫೂಟ್ ರಸ್ತೆ ಬೇಕು, ಇಲ್ಲಿಗೆ ರೈತವ್ರದ್ದು ಅಕ್ಕಿ ಆಗಲಿ ಶೇಂಗಾ ಆಗಲಿ ಭತ್ತ ಆಗಲಿ ತಗೊಂಡು ಹೋಗ್ಲಿಕ್ಕೆ ಚಕಡಿ ಗಾಡಿಯಿಂದ ರಿಕ್ಷೆಯಿಂದ ಬೇಕು ಅಂತ ಅನ್ನೋ ಅನ್ನುವ ಪರಿಸ್ಥಿತಿ ಇದ್ದಾವಾಗ ಸತೀಶ್ ಸೈಲ್ ಅವರು ಇಲೆಕ್ಷನ್ ಬಂತು, ಇಲೆಕ್ಷನ್ ಅಲ್ಲಿ ಅವರು ಸೋತ್ರಿಂದ ಮುಂದೆ ಅದನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಏನಾಗಿದೆ ಕೇಳಿದ್ರೆ, ನಮ್ಮ ಬಾವಿಕೇರಿ ಮತ್ತು ಅಲಗೇರಿ ಮತ್ತು ಒಂದಿಗೆ ಈ ಕ್ಷೇತ್ರ ಒಂದು ಜಿಲ್ಲಾ ಪಂಚಾಯತ್ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ಈ ಭಾಗ ನಮ್ಮ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಬಾಳಿಗೋಳಿ ಅಂದ್ರೆ ಬುಗ್ರಿಬೈಲ್ನಿಂದ ಆ ರಸ್ತೆ ಜಾಯಿಂಟ್ ಆದ್ರೆ ಬೆರಡಿಗೆ ಬರ್ತಕ್ಕಂತ ಒಂದು ಲಿಂಕ್ ಆಗ್ತದೆ ಅನ್ಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ.
ಪ್ರಮುಖರಾದ ಕರಿಯಾಗೌಡ, ಸುಕ್ರುಗೌಡ, ಸಣ್ಣಪ್ಪ ನಾಯ್ಕ್, ವಾಮನ್ ನಾಯ್ಕ್, ತಾರನಾಥ್ ಗಾಂವ್ಕರ್, ಪ್ರಕಾಶ್ ಗಾಂವ್ಕರ್, ಈಶ್ವರ್ ಪಡ್ತಿ, ಸುಭಾಷ್ ಪಡ್ತಿ, ಅನಿಲ್ ಪಡ್ತಿ, ಬೋಳಾಗೌಡ, ಅರ್ಚಕ ಮಹೇಶ್ ಗುನ್ಗಾ ಸೇರಿದಂತೆ ಮುಂತಾದವರು ಇದ್ದರು. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.